Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸೋಮವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಾನು ಹಿಂದಿನ ವಿಡಿಯೋದಲ್ಲಿ ಸಂಡೇ ಲಾಗನ್ನು ಶೇರ್ ಮಾಡಿದ್ದೆ. ನಮ್ಮ ತಂಗಿ ಮನೆಯಲ್ಲಿ, ನಮ್ಮ ತಂಗಿ ಮನೆಯಿಂದ ಸಂಡೇ ರಾತ್ರಿನೇ ಬಂದ್ವಿ ನಾವು. ಬಂದು ಮರುದಿನ ಇವಾಗ ನಮ್ಮದು ಮತ್ತು ಒಂದು ವಾರ ಅಲ್ಲೇ ಹೋಗೋದು ಬರೋದು ಅಲ್ಲೇ ಇರೋದು ಮಾಡಿದ್ವಿ ನೋಡಿರಿ. ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಇನ್ನು ನಮಗೆ ಬೇಕಲ್ಲ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ, ಅವರಿಗೆ ಬಾಕ್ಸ್ ರೆಡಿ ಮಾಡ್ಬೇಕಲ್ಲ, ಹಾಗಾಗಿ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಇನ್ನು ತಂದಿಟ್ಟು ಅವ್ರ ಮನೆಗೆ ಏನು ಹೋಗೋದು, ಬಂದ ಮೇಲೇ ತೊಗೊಂಬಂದ್ರಾಯ್ತು ತರಕಾರಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ವಿ. ಈಗ ಬಂದಿದ್ದೀವಲ್ಲ, ಬೇಕು ನೋಡಿರಿ, ಹಾಗಾಗಿ ತೊಗೊಂಬಂದರು. ಬೆಳಿಗ್ಗೆ ಎದ್ದ ತಕ್ಷಣ ಹೋದ್ರೆ ಫ್ರೆಶ್ ಆಗಿ ಸಿಗುತ್ತೆ ತರಕಾರಿ ಅಂತಂದು ಹೋಗಿ ತೊಗೊಂಬಂದರು. ಈರುಳ್ಳಿ, ಆಲೂಗಡ್ಡೆ ಮತ್ತು ಕ್ಯಾರೆಟು, ಬೀನ್ಸ್ ಇತ್ತು, ಕ್ಯಾರೆಟ್ ತೊಗೊಂಡ್ರು, ಸೊಪ್ಪು ತೊಗೊಂಬಂದಿದ್ರು. ಎಲ್ಲ ಖಾಲಿಯಾಗಿತ್ತು. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ತೊಗೊಂಬರ್ರಿ ಅಂತ ಹೇಳಿದ್ದೆ, ತೊಗೊಂಬಂದಿದ್ರು. ಅದನ್ನು ತೊಗೊಂಬಂದ ತಕ್ಷಣ ಈ ರೀತಿ ಸಪ್ರೇಟ್ ಮಾಡಿ ಹಾಕಿ ಇಟ್ಬಿಟ್ರು ಅವರು ನಮ್ಮ ಮನೆಯವರು. ಆಮೇಲೆ ನಾನು ಇದನ್ನು ಸ್ನಾನಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಸಂಡೇ ನಮ್ಮ ತಂಗಿ ಮನೇಲಿ ಇದ್ವಲ್ಲ, ಅವ್ರ ಮನೇಲಿ ನೀರಿನ ಪ್ರಾಬ್ಲಮ್ ಆಗುತ್ತಾ, ಹಾಗಾಗಿ ನಾವೆಲ್ಲರೂ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂತ ಕುಂತ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳ್ಬಿಟ್ಟು ಸಂಡೇ ಸ್ನಾನ ಮಾಡಲಿಲ್ಲ ಅಲ್ಲಿ. ಹಾಗಾಗಿ ಲೇಟಾಗಿ ಬಂದ್ವಿ. ಮನೆಗೆ ಬಂದು ಮಾಡ್ಬೇಕಂದ್ರೆ ಟೈಮ್ ಆಗಿಬಿಡ್ತು. ಹಾಗಾಗಿ ಮರುದಿನ ಸೋಮವಾರ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಬಂದೆ ನೋಡಿರಿ. ಇವಾಗ ನಾನು ಭಾಳ ಒಂದಿನ ಸ್ನಾನ ಮಾಡೋದು ಬಿಟ್ಟರೆ ಅಷ್ಟು ಪ್ರಾಬ್ಲಮ್ ಒಂಥರ ಅನ್ನಿಸುತ್ತೆ. ಈ ಬ್ಯಾಸ್ಗೆ ಒಳಗೆ ಎರಡೆರಡು ಟೈಮ್ ಸ್ನಾನ ಮಾಡಬೇಕು ಅನ್ಸುತ್ತೆ. ಬೆಳಿಗ್ಗೆ ಬೇಗ ಸ್ನಾನ ಮಾಡಿಬಿಟ್ರೆ ಮತ್ತೆ ಸಾಯಂಕಾಲನೂ ಸ್ನಾನ ಮಾಡಬೇಕು ಅನ್ಸುತ್ತೆ. ಹಾಗಾಗಿ ಶುಕ್ರವಾರ ನಮ್ಮ ಮನೆಯವರು ಪೂಜೆಗೆ ಅಂತ ಹೂ ತಂದಿದ್ರು ನೋಡಿರಿ. ಈ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು ಜಾಸ್ತಿ ಕೊಟ್ಟಿದ್ದರು. ಯಾಕಂದ್ರೆ ಅದೊಂದು ಸ್ವಲ್ಪ ಕೆಂಪಾಗಿತ್ತು, ಅದನ್ನು ಯಾರೂ ತೊಗೊಳ್ತಾ ಇಲ್ಲ, ತೊಗೊಳೋದಿಲ್ಲ ಮತ್ತು ಸೇಲೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೂವಿನ ಅಂಗಡಿಯವರು ಖಾಯಂ ನಾವು ಅಲ್ಲೇ ತೊಗೊತೀವಲ್ಲ, ಅವ್ರ ಪರಿಚಯ ಇರೋದ್ರಿಂದ ನಮ್ಮ ಮನೆಯವ್ರಿಗೆ ಇದನ್ನ ತೊಗೊಂಡೋಗಿ ಮನೇಲಿ ಹೆಣ್ಮಕ್ಳಿಗೆ ಮುಡ್ಕೊಳಕ್ಕೆ ಕೊಡಿ ಅಂತಂದು ಹೇಳಿದ್ರಂತ, ತಲೇಲಿ ಮುಡ್ಕೊಳಕ್ಕೆ. ಹಾಗಾಗಿ ಅವತ್ತು ಶುಕ್ರವಾರ ಹಾಕ್ಕೊಳಕ್ಕಾಗಲಿಲ್ಲ. ಇನ್ನು ಶನಿವಾರ ಐತಾರ ನಮ್ಮ ತಂಗಿ ಮನೇಲಿ ಇದ್ವಲ್ಲ, ಅಲ್ಲಿ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ. ಅಲ್ಲೇ ತೊಗೊಂಡೋಗಿದ್ರೆ ಉಷ್ಟ್ರು ಇಟ್ಕೊತಿದ್ವಿ ತಲೆಯಲ್ಲಿ.
ಬಟ್ ಅಲ್ಲಿ ಮರ್ತು ಹೋದ್ವಿ, ಹಾಗಾಗಿ ಉಳ್ದಿತ್ತು. ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ನೆಲ್ಲ, ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಕೆಂಪಗನ ಆಗಿತ್ತು ಇನ್ನು. ಮತ್ತು ತಲೆ ಸ್ನಾನ ಮಾಡ್ಕೊಂಬಂದ್ನೆಲ್ಲ, ತಲೆನೂ ಬಾಚ್ಕೊಂಡಿದ್ದೆ, ಹಾಗಾಗಿ ನೆನಪಾಯಿತು. ಹೂವು ಐತೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನಿವಾಗ ಮುಡ್ಕೊಂಡೆ. ಈಗ ನೋಡ್ಬೋದು, ನಾನು ಹಾಲು ಕಾಸಿದೆ. ಹಾಲು ಕಾಸಿದ ಮೇಲೆ ಚಾ ಕಿಡಾಕತ್ತೀನಿ ಮತ್ತು ನಮ್ಮ ಅವ್ವಗೆ ಕಾಫಿನೂ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಕೆನೆ ಬಂದಿತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಒಂದು ಬಟ್ಲಕ್ಕೆ ಹಾಕಿ ಸಕ್ಕರೆ ಹಾಕಿ ಇಡಾಕತ್ತೀನಿ. ಯಾಕಂದ್ರೆ ಮಕ್ಕಳಿಗೆ ಕೆನೆ ಬರುತ್ತೆ ನೋಡಿರಿ. ಈಗ ನಾನು ಕೆನೆನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಅದು ಬಾಕ್ಸ್ ತುಂಬಿಟ್ಟೈತಿ, ಇನ್ನೊಂದು ಬಾಕ್ಸಿಗೆ ಹಾಕಿಡಬೇಕು. ಹಾಕಿಡ್ಲಾರ್ದ ನಮ್ಮ ನಮಿತಾಗ ಸಕ್ಕರೆ ಹಾಕಿ ಕೊಟ್ರೆ ತಿಂತಾಳಾಕಿ ಅಂತ ಹೇಳ್ಬಿಟ್ಟು ಆ ಕೆನೆಗೆ ಸಕ್ಕರೆ ಹಾಕಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಅದು ಮೆಲ್ಟ್ ಆಗಬೇಕು ಸಕ್ಕರೆ ಕೆನೆ ಜೊತೆಗೆ, ಸೂಪರಾಗಿರುತ್ತೆ. ಒಂದು ಒಳ್ಳೆ ಸ್ವೀಟ್ ರೆಸಿಪಿ ಥರನೇ ಇರುತ್ತೆ ಅದು, ಅಷ್ಟು ಚೆನ್ನಾಗಿರುತ್ತೆ ಸಕ್ಕರೆ ಹಾಕಿ ಕೊಟ್ರೆ. ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಈ ರೀತಿ ಕೆನೆಗೆ ಸಕ್ಕರೆ ಹಾಕಿ ಕೊಡ್ರಿ, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಸಕ್ಕರೆ ಜಾಸ್ತಿ ಯೂಸ್ ಮಾಡಬಾರ್ದು, ಸ್ವಲ್ಪ ಹಾಕಿ ಕೊಡ್ರಿ. ಇವಾಗ ನಾನು ನಾಷ್ಟಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ
ನೋಡಿರಿ. ಇದು ಚಾ ಕಿಟ್ಟಿನಿ, ಇಲ್ಲಿ ಕಾಪಿ ಮಾಡಕ್ಕೆ ಇಟ್ಟೀನಿ ನಮ್ಮವ್ಗ. ಇಲ್ಲಿ ಸಾಂಬಾರು ಬಿಸಿ ಆಯ್ತು, ಇದು ಚಿಕನ್ ಸಾಂಬಾರು ನಿನ್ನೆ ಮಾಡಿತ್ತು. ಈಗ ಪುದೀನ ರೈಸ್ ಮಾಡಬೇಕು. ಪುದೀನ ರೈಸ್ಗೆಲ್ಲ ಹೆಚ್ಕೊಳಕತ್ತೀನಿ, ತಯಾರು ಮಾಡಕತ್ತೀನಿ. ಅಲ್ಲಿ ಕಸ ಗುಡ್ಸಾಕತ್ತಾರೆ ನೋಡಿರಿ ನಮ್ಮ ಮನೆಯವರು. ಇಲ್ಲಿ ನೋಡಿರಿ, ಪಾಪ ಚಿನ್ನಿಗೆ ನಿದ್ದಿನೇ ಇಲ್ಲ ನಮ್ಮ ತಂಗಿ ಮನ್ಯಾಗ. ಮುಕ್ಕೋ ಅಪ್ಪಾಜಿ, ಆರಾಮ್ಸೆ ಮುಕ್ಕೋ. ಅಷ್ಟು ಬಟ್ಟೆ ಮಡಿಚಿಡ್ಬೇಕು, ಆಮೇಲೆ ಸೊಪ್ಪು ತಂದಾರಲ್ಲ, ಸೊಪ್ಪು ಬಿಡಿಸಿಟ್ಕೋಬೇಕು. ಇಲ್ಲೈತೆ ನೋಡಿ ಕಸ. ನಮಿತಾ ಏನು ಮಾಡಕತ್ತ? ಏನು ಮಾಡಿದಿ?
ಇದು ಜಾಸ್ತಿ
ಅಲ್ಲಿ ಕುಂತಾಳ್ರಿ ನಮ್ಮ. ಇಷ್ಟೆಲ್ಲ ನಡೆದೈತಿ ಬೆಳಗಿಂದ ಕೆಲಸ. ಈಗ ಅಕ್ಕಿ ಕಾಪಿ ಹಾಕಿ ಕೊಡ್ತೀನಿ. ಹಾಕಿಕೊಟ್ಟು ನಾನು ಇವನ್ನೆಲ್ಲ ಹೆಚ್ಚಿ ಪುದೀನ ರೈಸ್ ಮಾಡ್ತೀನಿ ನಾಷ್ಟಕ್ಕೆ. ಅವ್ರಿಗೆ ಬಾಕ್ಸಿಗೇನು ಕಟ್ಟಬೇಕು, ಹಾಗಾಗಿ ಲೇಟಾಗಿ ಎದ್ದೀವಿ. ಯಾಕಂದ್ರೆ ನಿನ್ನೆ ಇನ್ನೂ ಲಘುನ ಮಕ್ಕೊಂಡ್ವಿ. ಲಘುನ ಮಕ್ಕೊಂಡು ಒಂದು ಸ್ವಲ್ಪ ಲಘು ಎದ್ದೀವಿ ಅನ್ನೋದು ಇವತ್ತು. ಯಾಕಂದ್ರೆ ದಿನ ಇನ್ನೂ ಲೇಟಾಗಿ ಏಳ್ತಿದ್ವಿ, ರಜೆ ಐತೆ ಅಂತಂದು. 2 ದಿನ ರಜೆ ಇತ್ತು ನಮ್ಮ ಮನೆಯವ್ರಿಗಿನ. ಆಕಿದ ರಜೆ ಇದ್ದರು ಇವರಿಗೆ ಆದರೂ ಮಾಡಲೇಬೇಕಲ್ಲ. ಈ ಗಾಳಿಗೆ ಇದು ಗ್ಯಾಸ್ ವೇಸ್ಟ್ ಆಗತೈತೆ ನಮ್ಮದು ಇಲ್ಲಿ. ಸ್ವಲ್ಪ ಜೋರಿಟ್ರೆ ಉಕ್ಕಿ ಬಿಡುತ್ತೆ, ಕಡಿಮೆ ಇಟ್ರೆ ಗಾಳಿಗೆ ಹೋಗ್ಬಿಡ್ತೈತೆ ಎಲ್ಲ. ಓಕೆ, ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಮಿತಾ, ಏನು ಮಾಡಕತ್ತಿ?
ನೋಡಕ್ ರೆಡಿ ಮಾಡ್ತೀನಿ.
ಈಕಿ ನಮ್ಮವ್ವ ಸೊಪ್ಪು ಸೋಸಿಡಾಗತ್ತ. ಓ ಏನವ? ಹಾಂ, ಕಿಟಕಿ ಒರೆಸಿಲ್ಲ ನೀನು? ನೀರು ಅದ್ರ ತಗೊಂಡು ಜಗ್ನ ತಗೊಂಡೇನ?
ಇದು ಮೊನ್ನೆ ಕ್ಲೀನ್ ಮಾಡಿದ್ದೆ.
ಹ್ಞೂ ನೋಡಿರಿ, ಮಸಾಲೆ ರುಬ್ಬಿಟ್ಕೊಂಡೆ, ಇವನ್ನೆಲ್ಲ ಹೆಚ್ಕೊಂಡಿನಿ. ಈಗ ಒಗ್ಗರಣೆ ಕೊಡ್ತೀನಿ. ಬಿಸಿಗಿಟ್ಟಿದ್ದೆ ಕುಕ್ಕರ್.
ಈಗ ನೋಡಿರಿ ಫ್ರೆಂಡ್ಸು, ನಾನು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದು 3 ಸ್ಪೂನಷ್ಟು, ಒಂದು 3 ಸ್ಪೂನಷ್ಟು ತುಪ್ಪನ ಹಾಕ್ಕೊತೀನಿ. ತುಪ್ಪ ಸ್ಪೂನು ಚಿಕ್ಕದೈತಿ, ಹಾಗಾಗಿ. ನಮ್ಮವ್ವ ಇಲ್ಲೇ ಅದಾಳ ನಮ್ಮ ಮನೇಲಿ, ನಮ್ಮ ತಂಗಿ ಮನೇಲಿ ಇರ್ತಾಳೆ, ನಮ್ಮ ಮನೇಲಿ ಇರ್ತಾಳೆ. ಒಂದಿನ ಇಲ್ಲೇ ಒಂದಿನ ಅಲ್ಲೇ, ಹಿಂಗೆ ಎಲ್ಲೇ ಇರ್ಬೇಕು ಅನ್ನಿಸ್ತೈತಿ ನೋಡಿರಿ, ಅಲ್ಲಿ ಬರ್ತಾಳೆ. ಈಗ ನಮ್ಮ ಮನ್ಯಾಗ ಅದಾಳ ಸದ್ಯಕ್ಕೆ. ಮತ್ತು ಮೊಮ್ಮಕ್ಳದ್ದು ನೆನಪಾಯಿತು ಅಂದ್ರೆ ಅಲ್ಲೇ ಹೋಗ್ತಾಳೆ. ಅಲ್ಲಿ ಚಿಕ್ಕ ಮಕ್ಕಳದಾವು, ಅಲ್ಲೇ ಇರ್ತಾಳೆ ಜಾಸ್ತಿ. ಯಾಕಂದ್ರೆ ಅವರು ಇಬ್ಬರು ಚಿಕ್ಕವರಲ್ಲ, ಆಕೆಗೆ ಕೆಲಸ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಜಾಸ್ತಿ ಇರ್ತಿದ್ಲು. ಇವಾಗ ಒಂದು 2-3 ದಿವಸದಿಂದ ಇಲ್ಲಿನ ಇವ್ರ ಮಕ್ಕಳು ಮೊಮ್ಮಕ್ಳ ಜೊತೆಗೂ ಒಂದು ಸ್ವಲ್ಪ ದಿನ ಇರಲಿ ಅಂತ ನಮ್ಮ ಮನೇಲೇ ಅದಾಳ ಆಕಿ. ಈಗ ನೋಡ್ಬೋದು, ನಾನು ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಪುದೀನ, ಇದು ಪಲಾವ್ ಎಲೆ, ಆಮೇಲೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ತೀನಿ. ಹಾಕಿಬಿಟ್ಟು ಅದೊಂದು ಸ್ವಲ್ಪ ಕೆಂಪಗಾಗಬೇಕು. ಬೇಕಂದರೆ ಸಾಸಿವೆ ಜೀರಿಗೆನೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಈರುಳ್ಳಿ ಮತ್ತು ಇದನ್ನು ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನನಗೆ ಇದು ಹೊಸ ಗ್ಯಾಸ್ ಆಗಿರೋದ್ರಿಂದ ಎದೆ ಮೇಲೆನೇ ಆಗಿಬಿಡ್ತೈತಿ, ಏನೋ ಒಂದು ಭಯ ಆಗುತ್ತೆ ಫ್ರೆಂಡ್ಸು, ಮುಂದೆನೇ ಆಗ್ಬಿಡುತ್ತಲ್ಲ ಹಾಗಾಗಿ. ಈಗ ನೋಡ್ಬೋದು, ನಾನು ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ತಾ ಇದ್ನಲ್ಲ, ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ, ತುಂಬ ಚೆನ್ನಾಗಿರ್ತೈತಿ. ಇವಾಗ ನೋಡಿರಿ, ನಾನು ಪುದೀನ ಎಲೆನ ಹಾಕ್ಕೊಳಕತ್ತೀನಿ. ಪುದೀನ ಪಲಾವು, ಪುದೀನ ರೈಸ್ ಏನಾದರೂ ಅನ್ಕೋಬೋದು, ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಪುದೀನನ ಈ ರೀತಿ ನಾನು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಬೇಕಂದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಬೋದು. ಇವಾಗ ನೋಡ್ಬೋದು, ನೆನೆಸಿಟ್ಟಿರುವಂಥ ಬಟಾಣಿ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಬೇಗ ನಾವು ಎಣ್ಣೆಲೆ ಫ್ರೈ ಮಾಡೋದ್ರಿಂದ ಬಟಾಣಿ ಬೇಗ ಬೆಂದಿರ್ತವು, ಚೆನ್ನಾಗಿ ಬೆಂದಿರ್ತವು. ಈಗ ನೋಡ್ಬೋದು, ನಾನು ಮಸಾಲೆ ರುಬ್ಕೊಂಡಿದ್ದೆ. ಮಸಾಲೆಗೆ ಏನಪ್ಪ ಅಂದರೆ ಪುದೀನ, ಒಂದು ಹಿಡಿ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಎಲ್ಲನೂ ತೊಳೆದು ನೀಟಾಗಿ ಕಟ್ ಮಾಡಿ ಹಾಕ್ಕೊಂಡು ರುಬ್ಬಿ ಹಾಕಿದೆ. ಈಗ ನೋಡ್ಬೋದು, ಒಂದು ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇವಾಗ ನಾನು ನೆನೆಸಿಟ್ಟಿರುವಂಥ ಅಕ್ಕಿ ಮತ್ತು ನೀರು ಎರಡನ್ನೂ ಒಮ್ಮಕ್ಳೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಅಕ್ಕಿನ ನೆನೆಸಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಸಾಫ್ಟ್ ಆಗುತ್ತೆ ಮತ್ತು ಉದುರು ಉದುರಾಗಿನೂ ಬರುತ್ತೆ. ಇವಾಗ ನೋಡ್ಬೋದು, ನಾನು ಈರುಳ್ಳಿ ಹಾಕಿದ್ದು ನೋಡಿರಿ, ಅದು ಫ್ರೈ ಆದಮೇಲೆ ಟೊಮೆಟೊ ಹಾಕಬೇಕಾಗಿತ್ತು. ಬಟ್ ನೆನಪು ಹಾರಿಬಿಟ್ಟಿನಿ ಟೊಮೆಟೊ ಹಾಕೋದು. ಆಮೇಲೆ ಹಾಕಿ ಮಿಕ್ಸ್ ಮಾಡಿ ಮತ್ತು ಇವಾಗ ಒಂದು ಅರ್ಧ ಹೋಳಿನಷ್ಟು ಲಿಂಬೆ ಹಣ್ಣನ್ನು ಹಾಕ್ಕೊಳಕತ್ತೀನಿ. ಟೊಮೆಟೊನ ನಾನು ಮಿಕ್ಸಿ ಇದು ಫ್ರೈ ಮಾಡ್ಬೇಕಾದ್ರೆ ಹಾಕಲಿಲ್ಲ, ಈಗ ಹಾಕಿದ್ದೀನಲ್ಲ, ಇದು ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಆದ್ರೂ ಯಾವ ರೀತಿ ಮಾಡ್ತೀವಿ ನೋಡಿರಿ, ಅದೇ ರೀತಿ ಮಾಡಿದ್ರೇ ಚಂದ, ರುಚಿನೂ ಹಂಗೆ ಇರುತ್ತೆ. ಈಗ 2 ವಿಷಲ್ ಆದಮೇಲೆ ಇವಾಗ ನಾನು ಓಪನ್ ಮಾಡಿದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದ್ರೆ ಚೆನ್ನಾಗಿತ್ತು ರುಚಿ ಮಾತ್ರ, ಬಟ್ ಡಿಫ್ರೆಂಟ್ ರುಚಿ ಇತ್ತು. ಆ ಟೊಮೆಟೊ ಮುಂಚೆನೇ ಫ್ರೈ ಮಾಡ್ತೀವಲ್ಲ, ಅದ್ರದ್ದು ರುಚಿನೇ ಬೇರೆ, ಈ ರುಚಿನೇ ಬೇರೆ. ಚೆನ್ನಾಗಿತ್ತು ಫ್ರೆಂಡ್ಸ್. ನಾವಾದ್ರೆ ದೊಡ್ಡವರಾದ್ರೆ ಏನು ಮಾಡ್ತೀವಿ, ಅನ್ನದ ಮಧ್ಯದಲ್ಲಿ ಇಟ್ಕೊಂಡು ಟೊಮೆಟೊನ ತಿಂದ್ಬಿಡ್ತೀವಿ. ಬಟ್ ಮಕ್ಕಳು ನಮ್ಮ ನಮಿತನ ತಮ್ಮ ಮಕ್ಕಳಿದ್ರೆ ಅದನ್ನು ಸೈಡಿಗೆ ಎತ್ತಿಟ್ಟು ಕುತ್ಕೊಂಡ್ಬಿಡ್ತಾರೆ, ತಿನ್ನೋದಿಲ್ಲ. ಇವಾಗ ಬಾಕ್ಸಿಗೆ ಹಾಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಮೊಸರನ್ನು ಕೂಡ ತೆಗೆದಿಟ್ಟಿದ್ದೀನಿ, ಮೊಸರು ಬಜ್ಜಿ ಮಾಡಬೇಕು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಮೇಲ್ಗಡೆ ಕೆಳಗಡೆ ಮಾಡಿ ನೋಡ್ಬೋದು. ಮೊಸರು ಬಜ್ಜಿನೂ ಕೂಡ ಮಾಡಿಟ್ಟಿದ್ದೀನಿ. ಇವಾಗ ನಮ್ಮ ನಮಿತ ಹೂ ಚೆನ್ನಾಗಾಗೈತೆ ನೋಡಿ ಮಮ್ಮಿ ನಿನಗೆ ಅಂತಂದು ಹೇಳಕತ್ತಿದ್ಲು. ನಮ್ಮ ಮನೆಯವ್ರಿಗೆ ಹಾಕಿ ಕೊಡಾಕತ್ತಿದ್ದೆ, ಅವರಿಗೆ ಟೈಮ್ ಆಗಿಬಿಟ್ಟಿತ್ತು, ಲೇಟ್ ಆಗಿಬಿಡ್ತು ನೋಡಿರಿ ಎಲ್ಲ ಮುಗ್ಸೋದ್ರೊಳಗೆ ಟೈಮ್ ಆಗೈತಿ, ಬೇಗ ಬೇಗ ಹಾಕಿ ಕೊಡು ಅಂತಂದರು. ಮತ್ತು ಬರೀ ಚಹಾ ಕುಡಿದ್ರು. ಇದು ಚಿಕನ್ ಸಾಂಬಾರು ನಮ್ಮ ತಂಗಿ ಮನೆಯಲ್ಲಿ ಮಾಡಿದ್ವಿ ಸಂಡೇ, ಅದ್ರದ್ದು ಚಿಕನ್ ಸಾಂಬಾರು ಫ್ರೆಂಡ್ಸ್. ಇದು ತೊಗೊಂಬಂದಿದ್ವಿ ನೈಟು, ಅಲ್ಲೇ ಹೋಗಿ ಊಟ ಮಾಡ್ತೀವಿ ಅಂತಂದು ಮಧ್ಯಾಹ್ನ ಅಲ್ಲೇ ಮಾಡಿದ್ವಿ. ಚಪಾತಿ, ಚಿಕನ್ ಸಾಂಬಾರು, ರೈಸು ಮಾಡಿದ್ವಿ. ಅದನ್ನು ನಾನು ವೀಡಿಯೋ ಮಾಡ್ಕೊಲಿಲ್ಲ ಜಾಸ್ತಿ ಅಲ್ಲಿ, ಹಾಗಾಗಿ ಅದು ನಿಮ್ಗೆ ಇದನ್ನ ಯಾವ ಮಾಡಿದ್ರು ಅನ್ನಿಸ್ಬೋದು ಚಿಕನ್ ಸಾಂಬಾರು. ಯಾಕಂದ್ರೆ ಡೈಲಿ ನೋಡ್ತಿರ್ತಾರೆ ನೋಡಿರಿ ಅವರು, ತುಂಬ ಅಬ್ಸರ್ವ್ ಮಾಡ್ತಿರ್ತಾರೆ ಎಲ್ಲನೂ. ಇದು ಕೆನೆ ಆಲ್ರೆಡಿ ನೋಡಿರಿ, ಕೆನೆ ಒಳಗೆ ಸಕ್ರೆ ಕರಗೈತಿ. ಇವಾಗ ಅವ್ರಿಗೆ ಬಾಕ್ಸಿಗೆ ಹಾಕಿ ಕೊಡಾಕತ್ತೀನಿ. ಬರೀ ಚಹಾ ಕುಡಿದು ಹೋಗ್ಬಿಟ್ರು ಅವ್ರು ಅವತ್ತು, ಟೈಮ್ ಆಗಿಬಿಟ್ಟೈತಿ ಅಂತಂದು. ಮಾಡಿರ್ತೀವಿ, ತಿಂದು ಹೋಗಲಿಲ್ಲ ಅಂದ್ರೆ ಭಾಳ ಬೇಜಾರಾಕೈತಿ. ಅದೇ ಮಾಡದೇ ಇರುವಾಗ ಹಂಗೆ ಹೋದ್ರೆ ಏನೋ ಅನ್ಸಲ್ಲ, ಹೋಗಿ ಅಲ್ಲೇ ಊಟ ಮಾಡ್ತಾರೆ ಬಿಡು, ತಿಂತಾರೆ ಅಂತ ಅನ್ಕೊತೀವಿ. ಬಟ್ ಏನಂತಂದ್ರೆ ಮಾಡಿನೂ ತಿಂದು ಹೋಗಲಿಲ್ಲ ಅಂದ್ರೆ ಬೇಜಾರಾಗ್ಬಿಡ್ತೈತಿ. ಹಾಗಾಗಿ ಮತ್ತು ಲಘು ಲಘು ಮಾಡಬೇಕು ನಾಳೆಲಿಂತ್ರ ಅಂತಂದು ಅಂದ್ಕೊಂಡೆ. ಯಾಕಂದ್ರೆ ಲೇಟ್ ಆತಂದ್ರೆ ಭಾಳ ಬೇಜಾರಾಗುತ್ತೆ ನೋಡಿರಿ. ಹಾಗಾಗಿ ನಮ್ಮವ್ವನು ಸೊಪ್ಪು ಸೋಸಾಕತ್ತಿದ್ಲು ಕುತ್ಕೊಂಡು. ಆಕಿನೂ ಈಗ ಕಸ ಮುಸುರೆ ಎಲ್ಲ ಮಾಡಿಕೊಡ್ತಾಳೆ, ನಮ್ಮವ್ವನು ಹೆಲ್ಪ್ ಮಾಡ್ತಾಳೆ. ಈಗ ಒಂದನೇ ದಿನ ಅಲ್ಲ ಸೋಮವಾರ, ಆಕಿಗೂ ಬೇಸರಾಗಿತ್ತು ಅಂತೇಳ್ಬಿಟ್ಟು ಹೊರಗಡೆ ಹೋಗಿ ಕುಂತಿದ್ಲು. ನಮ್ಮ ಮನೆಯವರ ಮಾಡಿದರು. ಮತ್ತು ಮಂಗಳವಾರದಿಂದ ನಮ್ಮವ್ವನ ನಾನು ಎದ್ದು ಅಡುಗೆ ಮಾಡಕ್ಕೆ ನಿಂತ್ರೆ ಆಕಿ ಪಾಪ ರಾತ್ರಿ ಪಾತ್ರೆ ತೊಳೆದು ಕೊಟ್ಟು ಕಸ ಗುಡಿಸಿ ಮುಖ ತೊಳೆದು ಕಾಫಿ ಕುಡ್ದು ಹೋಗ್ತಾಳೆ. ಈಗ ನೋಡ್ಬೋದು ನಮ್ಮ ಮನೆಯವರು ಆಫೀಸಿಗೆ ಹೊಂಟಾರ ಫ್ರೆಂಡ್ಸ್.
ಆಫೀಸ್ಗೆ ಹೋಗ್ಬರ್ತೇನೆ. ಇರು.
ಕರ್ಕೊಂಡು ಹೋಗ್ತಾನಂತ.
ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಆಫೀಸ್ಗೆ ಹೋಗಿ ನೀನ.
ಆತ ಏನು ಹೇಳಿದ? ಹ್ಞೂ.
ಇಬ್ರು ಕೂಡಿಡ್ರಿ ಅಂದ ಅಂತ ಹೇಳ್ದೆ.
ಬಾಯ್ಪಾ. ಇಲ್ಲಿ ಬಾಯ್. ಒಳಗಿದಾಳ. ಹ್ಞೂ.
ನೋಡಿರಿ ಫ್ರೆಂಡ್ಸು, ನಮ್ಮ ಮನೆಯವ್ರು ಹೋದರು. ಅವ್ರು ಹೋದ್ಮೇಲೆ ಈಗ ನಾವು ಯಾಕೆ ತಿನ್ನಿಸ್ಬೇಕಂತ ಹಾಕ್ಕೊಂಬಂದೀನಿ. ಪುದೀನ ರೈಸು ಮತ್ತು ಮೊಸರು ಬಜ್ಜಿ ಇವತ್ತಿನ ನಾಷ್ಟ ಫ್ರೆಂಡ್ಸ್. ಆಕಿಗೆ ಹಸುವಾಗಿತ್ತು, ಯಾಕಂದ್ರೆ ಸಂಡೇ ರಾತ್ರಿ ಊಟ ಮಾಡಿದ್ದಿಲ್ಲ ಜಾಸ್ತಿ. ಹಂಗಾಗಿ ಬೇಗ ತಿನ್ನಿಸಿದ್ರಾಯ್ತು ಅಂತಂದು ತಿನ್ಸಾಕತ್ತೀನಿ. ತಿನ್ನಿಸ್ಬಿಟ್ಟು ಆಕಿಗೆ ಸ್ನಾನ ಮಾಡಿಸ್ಬೇಕು, ನಮಿತಾಗೂ ಕೂಡ ಸ್ನಾನಕ್ಕೆ ಕಳಿಸ್ಬೇಕು. ಇದೆಲ್ಲ ಆಯಿತು ಇಷ್ಟು. ನಮ್ಮವ್ವ ಇನ್ನೂ ಸೊಪ್ಪು ಸೋಸಾಕತ್ತಿದ್ಲು, ತಿನ್ಬೇವ ನೀನು ಅಂತಂದೆ. ಇದಿಷ್ಟು ಆಯ್ತಿರುವ, ಇದಿಷ್ಟು ಸೋಸಿಟ್ಟು ತಿಂತೀನಿ ಅಂತಂದ್ಲು. ಯಾಕಂದ್ರೆ ಮತ್ತೆ ಅದನ್ನು ಬಿಟ್ಟು ತಿನ್ನಕ್ಕೆ ಕುಂತ್ರೆ ಅದು ಹಂಗೆ ಬೀಳ್ತೈತಿ. ಮತ್ತೀಗ ಬಿಸಿಲು ನೋಡಿರಿ, ಗಾಳಿಗೆ ಬಿಸಿಲಿಗೆ ಒಣಗಿ ಬಿಡುತ್ತೆ. ಹಾಗಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಕವರ್ನಾಗ ಹಾಕಿಟ್ಟಾಳ. ಅದನ್ನು ಫ್ರಿಜ್ನಾಗ ಎತ್ತಿಕ್ಬೇಕು ನಾನು. ನಮಿತಾನು ಕೂಡ ವಿಡಿಯೋ ಮಾಡ್ತಾಯಿದ್ಲು, ಇನ್ನೇನು ಆಕಿನೂ ತಿಂತಾಳೆ ನೋಡಿರಿ. ಈಗ ಆಕಿನೂ ತಿನ್ನಕ್ಕೆ ಕುಂತಾಳ. ಆಕಿಗೆ ಭಾಳ ಇಷ್ಟ ಇದು, ಯಾಕಂದ್ರೆ ತರಕಾರಿ ಏನೂ ಇರಲ್ಲ ನೋಡ್ರಿ ಇದ್ರೊಳಗೆ, ಬರೀ ರೈಸ್ ಇರುತ್ತೆ, ಈರುಳ್ಳಿ ಟೊಮೆಟೊ ಅಷ್ಟೇ ಹಾಕಿರ್ತೀನಿ. ಇದನ್ನು ಭಾಳ ಇಷ್ಟಪಟ್ಟು ತಿಂತಾಳೆ, ಕೇಳಿಬಿಟ್ಟು ಮಾಡಿಸ್ಕೊಂಡು ತಿಂತಾಳೆ. ಅದೇ ಪಲಾವ್ ಆದ್ರೆ ಪಲಾವ್ ಮಾಡೇನಿ ಇವತ್ತು ಅಂತಾಳೆ, ಇಷ್ಟಪಡಲ್ಲ ಆಕಿ. ನೋಡ್ಬೋದು ನಮ್ಮವ್ವನು ಸೊಪ್ಪನ್ನೆಲ್ಲ ಸೋಸಿ ಇಟ್ಟಾಳ, ಅವನ್ನ ಫ್ರಿಜ್ನಾಗ ಇಡ್ಬೇಕು ನಾನು. ಆಕಿನೂ ಕೂಡ ಹಾಕ್ಕೊಂಡು ತಿನ್ನಾಕತ್ತಾಳೆ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ ಫ್ರೆಂಡ್ಸ್. ನಾಷ್ಟ ಆದಮೇಲೆ ನಾನು ಎಡಿಟ್ ಮಾಡೋದಿತ್ತು ವಿಡಿಯೋನ, ಹಾಗಾಗಿ ಎಡಿಟ್ ಮಾಡಬೇಕಂತ ಅಂದ್ಕೊಂಡೆ. ನವ್ಯನೂ ಕೂಡ ಹೊರಗಡೆ ಕುಂದಿರ್ಸಿದೆ ಸ್ನಾನ ಮಾಡಿಸ್ಬಿಟ್ಟು. ಗಾಳಿಗೆ ಚೆನ್ನಾಗಿ ಬರುತ್ತೆ, ಇಲ್ಲಿ ಮೇಲೆ ಆಗುತ್ತಲ್ಲ ಗಾಳಿ ಚೆನ್ನಾಗಿ ಬರ್ತೈತಿ. ಆಕಿನೂ ಹೊರಗೆ ಕುಂದ್ರಿಸಿದೆ. ಇಲ್ಲಿ ನಮಿತಾ ಮತ್ತು ನಮ್ಮವ್ವ ಇಬ್ಬರು ಸೇರಿ ರೇಷನ್ ಅಕ್ಕಿ ತೊಗೊಂಬಂದಿದ್ಲು. ಹೋದ ಸಲನ ತಂದಿದ್ಲು, ನಮ್ಮ ತಂಗಿ ಮನೆಗಿದ್ವು, ಸ್ವಲ್ಪ ಇಸ್ಕೊಂಬಂದಿದ್ದೆ ಇಡ್ಲಿ ದೋಸೆಗೆ ಬೇಕಂತಂದು. ಅದನ್ನು ಈಗ ಕ್ಲೀನ್ ಮಾಡಿ ತಿನ್ಕೊಂಡು ನಾನು ಹಸ್ ಮಾಡ್ತೀನಿ ಅಂದ್ಲು. ಮತ್ತೆ ಹಸ್ ಮಾಡಕತ್ತಾಳೆ ನಮ್ಮವ್ವ. ಈಕಿ ನಮಿತ ನಾನು ಮಾಡ್ತೀನಂತ ಸಣ್ಣದು ಮರ ಹಿಡ್ಕೊಂಡು ಕುಂತಾಳೆ ನೋಡಿರಿ. ಈಗ ನಂದು ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು. ನಾನು ಒಳಗಡೆ ಹೋದೆ, ಅವರೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸು. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ರ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟು ಸಹಾಯ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು.